ಹಲವು ವಿಚಾರಗಳ ಬಗ್ಗೆ ನಾವು ಚರ್ಚೆ ಮಾಡ್ತಾನೆ ಇದ್ವಿ. ಬಟ್ ಏನೇ ಆಗ್ಲಿ ಅಭಿಮಾನಿಗಳು, ಆರ್ ಸಿ ಬಿ ಅಭಿಮಾನಿಗಳು ಒಂದೇ ಒಂದು ಜಯಘೋಷ ಹಾಕ್ತಾ ಇರೋದು, ಅದು ಆರ್ ಸಿ ಬಿ ಗೆಲ್ಲುತ್ತೆ ಈ ಸಲ ಕಪ್ ನಮ್ದೇ ಅಂತ. ನಾವೆಲ್ಲರೂ ಕೂಡ, ನಾವು ನೀವು ಎಲ್ಲರೂ ಕೂಡ ಅದೇ ವಿಶ್ ಮಾಡೋಣ, ಈ ಬಾರಿ ಕಪ್ ಗೆದ್ದೇ ಗೆಲ್ತಾರೆ ಅಂತ. ಅದ್ರ ಜೊತೆಗೆ ಚರ್ಚೆಯನ್ನ ಮುಂದುವರಿಸ್ತಾ ಹೋಗ್ತೀನಿ. ಪ್ರಮುಖವಾಗಿ ನಾನು ಆರ್ ಸಿ ಬಿ ಆಟಗಾರರ ಬಗ್ಗೆ ಮಾತಾಡಬೇಕು, ಕಾರಣ ಎಲ್ಲ ಎದುರು ನೋಡ್ತಿದ್ದಾರೆ, ನಮ್ಮ ಆಟಗಾರ ಫೇವ್ರೆಟ್ ಇವರು, ಅವರು ಹೆಂಗ್ ಆಡಬಹುದು, ಅವ್ರ ಭವಿಷ್ಯ ಹೆಂಗಿದೆ ಇವತ್ತಿನ ದಿನ ಅಂತ. ಪ್ರಮುಖವಾಗಿ ನಾವು ಸ್ಟಾರ್ಟಿಂಗ್ ತಗೊಂಡ್ಬಿಡೋಣ ಆರ್ ಸಿ ಬಿ ನಾಯಕತ್ವ ವಹಿಸಿರುವಂತಹ ರಜತ್ ಪಟಿದಾರ್ ಅವ್ರನ್ನ. ಅಟ್ the first time ಅವರ ನಾಯಕತ್ವದಲ್ಲಿ ಫೈನಲ್ಗೆ ಎಂಟ್ರಿ ಆಗಿದ್ದೀವಿ ಸರ್. ಅವ್ರದ್ದು ಇವತ್ತು ಹೆಂಗಿದೆ ಲಕ್ ಅಂತ?
ಓಕೆ,
ಒಂದು ಆರು ಸಾವಿರದ ಒಂಬೈನೂರ ತೊಂಬತ್ಮೂರು ಡೇಟ್ ಆಫ್ ಬರ್ತ್.
ರೈಟ್. ನೂರ ಎಂಟರಲ್ಲಿ ಒಂದು ನಂಬರ್ ಹೇಳ್ಬೋದಾ ನೀವು?
ಹಾ, ನೂರ ಎಂಟರಲ್ಲ, ಒಂದ್ ಸೆಕೆಂಡ್ ಹದಿನೆಂಟೇ ತಗೊಳ್ತೀನಿ.
ಹೇಳಿ. ಎಸ್, ಹದಿನೆಂಟು ನೀವು ತಗೊಂಡ್ರೆ he will be ಚೆನ್ನಾಗಿ ಆಡ್ತಾರೆ ಅವರು.
ಹಾ,
ಈಸ್
ಅದೇನೋ ಗೊತ್ತಿಲ್ಲ, ಹದಿನೆಂಟು ಬಿಟ್ಟು ಹೋಗ್ತಾ ಇಲ್ಲ ನಾನು.
ಇಲ್ಲ, ನೋ ಪ್ರಾಬ್ಲಮ್, ಇವರು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾರೆ, ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅವರು.
ಓಕೆ, ಹಾ, ಅವ್ರ ನಾಯಕತ್ವದಲ್ಲೇ ಫೈನಲ್ಗೆ ಬಂದಿದ್ವಿ, ಸೊ ಇವತ್ತು ಕೂಡ ಚೆನ್ನಾಗಿರತ್ತೆ ಅಂತ.
ನೆಕ್ಸ್ಟ್ ಒಳ್ಳೆ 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 ಪರ್ಫಾರ್ಮೆನ್ಸ್ ಕೊಡ್ತಾರೆ ಅವರು.
ಹಾ, ವಿರಾಟ್ ಕೊಹ್ಲಿ ನಂಬರ್ ಐದು ಹನ್ನೊಂದು ಸಾವಿರದ ಒಂಬೈನೂರ ಎಂಬತ್ತೆಂಟು.
ನಂಬರ್ ಆಯಿತು, ಓಕೆ.
ಓಕೆ,
ಇವರು ಸ್ವಲ್ಪ ಕಷ್ಟ ಆಗುತ್ತೆ ಅವರು,
ಕಷ್ಟ ಆಗುತ್ತೆ ಅಂತೀರಾ ವಿರಾಟ್ ಕೊಹ್ಲಿ ಅವರು? ಬಟ್ ಸೆಂಚುರಿ ಬಾರಿಸ್ತಾರೆ ಅಂತಿದ್ದಾರೆ.
ಕಷ್ಟ ಆಗುತ್ತೆ. ಆ ಸೆಂಚುರಿ ಇದೆಯಲ್ಲ, ಆ ಪ್ರೆಷರ್ ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ
ಹಾ, ಆಗುತ್ತೆ, ಪ್ರೆಷರ್ ಆಗುತ್ತೆ.
ಹಾಂ
ಓಕೆ,
ಪ್ರೆಷರ್ ನಮಗೂ ಕೂಡ ಪ್ರೆಷರ್ ಇದೆ, ಹೊಗೆ ಹಾಕಿದ್ರೆ ನಮಗೂ ಪ್ರೆಷರ್ ಹಾಕ್ತಾರೆ. ಆ ಪ್ರೆಷರ್ ಯಾರಿಗಿರಕ್ಲೇಳೆ
ಇಲ್ಲ, ಆರ್ಯವರ್ಧನ್ ಅವ್ರನ್ನ ಕಟ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಸೆಂಚುರಿ ಯಾಕೆ ಬಾರಿಸ್ಲಿಲ್ಲ, ಸೆಂಚುರಿ ಯಾಕೆ
ಯಾಕೆ ನೀವ್ ನೀವು
ಸರಿಯಾಗಿ
ಬಾರಿಸ್ಲಿಲ್ಲ, ವಿರಾಟ್ ಕೊಹ್ಲಿ ಯಾಕೆ
ಇವ್ರೇನ್ ಹೇಳ್ತೀರಾ ಮೇಡಮ್ ಅವರೇ?
ಹಾಂ ಕಷ್ಟ
ಅಲ್ಲ
ನಿರ್ಣಾಯಕ ಆಗ್ಲಿಲ್ಲ ಅಂತ?
ಆಯ್ತು, ಹಾಂ ಹಾಂ ಹಾಂ
ಅಲ್ವಾ, ನೀವೇನ್ ಹೇಳ್ತೀರಾ
ಆ
ವಿರಾಟ್ ಕೊಹ್ಲಿ ಅವರು ವಿರಾಟ್ ಕೊಹ್ಲಿ ಅವರು ಚೆನ್ನಾಗೇ
ವಿರಾಟ್ ಕೊಹ್ಲಿ?
ಈ ಈ ಒಂದ್ ನಿಮಿಷ ಇರಿ, ನೀವು ಒತ್ತಡಕ್ಕೊಳಗಾದ್ರ?
ಆಡ್ತಾರೆ.
ಈಗ ಒತ್ತಡಕ್ಕೊಳಗಾಗಿದ್ದೀರಾ?
ಯಾವುದೇ ಕಾರಣಕ್ಕಿಲ್ಲ. ನಾನು ಹೇಳೋದೇನ್ ಗೊತ್ತಾ ಮೇಡಮ್ ಅವರೇ, ಅವ್ರ ಅನ್ಸಿಕೆ ಅವರು ಏನ್ ಹೇಳಿ, ಅವ್ರ ಅನ್ಸಿಕೆ ಅವರು.
ಓಕೆ, ಹಾ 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 ಹ್ಮ್
ವಿರಾಟ್ ಕೊಹ್ಲಿ ಇದಾರಲ್ಲ ಮೇಡಮ್ ಅವರೇ, ರಾಕ್ಷಸ ಅವ್ನು ಕ್ರಿಕೆಟ್ ಅಲ್ಲಿ ರಾಕ್ಷಸ. ನಿಂತ್ಕೊಂಡ್ ಆಡ್ಬೇಕು ಅಂತ ಡಿಸೈಡ್ ಆದ್ರೆ ಮುಗೀತು, ಹೊಡಿಯೋಕೆ ಔಟ್ ಆಯ್ತೀವಿ.
ಹ್ಮ್
ಹೊಡಿಯೋದ್ ಬೇಡ, ತನ್ನಂತಾನೆ ಸ್ಕೋರ್ ಬರುತ್ತೆ, ಬಹಳ ಅದ್ಭುತವಾಗಿ.
ಹ್ಮ್
ಆದ್ರೆ ವಿರಾಟ್ ಕೊಹ್ಲಿಗೆ ಏನಕ್ಕಪ್ಪ ಇವತ್ತು ರಾಂಗ್ ಡೇಟ್ ಆರೋ ಅವ್ರ ಜೆರ್ಸಿ ನಂಬರ್ಸ್ ಬಹಳ ವಿಶೇಷವಾಗಿ ತುಂಬಾ ಅದ್ಭುತ. ಅವ್ರ ಬ್ಯಾಟ್ಸ್ಮನ್ ಅವ್ರು ಚೆನ್ನಾಗಿರ್ಬೋದು, ಎಸ್ ದಾಳಿ ಸರಿ ಬೆಸ್ಟ್ ಬೌಲರ್ ಆಗ್ತಾರೆ.
ಹ್ಮ್ ಓಕೆ,
ಮತ್ತೆ ಮತ್ತೆ ಏಜಲ್ವುಡ್ ಏಜಲ್ವುಡ್ ಇವರಿಬ್ಬರು ಬೌಲರ್ ಇದಾರಲ್ಲ, ಅವ್ರನ್ನ ಉಸಿರಾಡಕ್ ಬಿಡಲ್ಲ, ವಿಕೆಟ್ ಎತ್ತಿ ಎತ್ತಾರೆ.
ಹಾ ಹ್ಮ್ ಓಹೋ,
ಅದ್ರಲ್ಲಿ ವಿಕೆಟ್ ಬೀಳಿದ್ರೆ ಪಿಚ್ಚಲ್ಲಿ ವಿಕೆಟ್ ಎತ್ತಾರೆ. ಅಲ್ಲಿ ಅಮ್ಮಮ್ಮ ಇನ್ನೂರು ಇನ್ನೂರ ಇಪ್ಪತ್ತರ ನಾರ್ಮಲ್ಲು, ಯಾರು ಬಂದ್ರು ಚೇಂಜ್ ಮಾಡ್ಬೋದು ತಾಕತ್ತಂತೆ.
ಹಾ ಹಾ ಹ್ಮ್ ಅಂದ್ರೆ ಅಲ್ಲಿ ಬೌಲಿಂಗ್ ಅಂತಲೂ ಕೂಡ ಬ್ಯಾಟಿಂಗ್ ಹೇಳಿ ಮಾಡಿಸಿರೋ ಪಿಚ್ ಆಗಿರೋದ್ರಿಂದ.
ಬ್ಯಾಟಿಂಗ್ ಏಳ್ ಮಾಡಿಸಿದಂಥ ಪಿಚ್ ಅದು, ಬಹಳ ಅದ್ಭುತವಾದ ಪಿಚ್ಚು.
ಹಾ, ಓಕೆ, ಹ್ಮ್
ಅದರಲ್ಲಿ ವಿರಾಟ್ ಕೊಹ್ಲಿ ಇವತ್ತು ಏನಕ್ಕಪ್ಪ ಅಂದ್ರೆ, ಅವರು ಪಾಪ ಮೊನ್ನೆ ಹನ್ನೆರಡು ನೋಡಿದವ್ರೆ, ಅವ್ರಿಗೆ ಫೈನಲಿ ಬಂದು ಅವ್ರು ಖುಷಿ ಇರಲ್ಲ.
ಹ್ಮ್
ಯಾಕಂದ್ರೆ ಅವರು ಬಹಳ ಫೈನಲಿ ಬಂದಾಗಂತೂ ಅವ್ರು ನೂರಿಪ್ಪ ನೂರ ಒಂದರಲ್ಲಿ ಸೋತಾಗಂತೂ ಏನ್ ಹಿಂಗೆಲ್ಲ ಕುಣಿದಾಡಿದ್ರು, ಈ ತರ ಎಲ್ಲ ಕುಣ್ದಾಡಿ ಸಖತ್ತಾಗಿ ಕುಣ್ದಾಡಿ ಕುಣ್ದಾಡಿದ್ರು, ಅಷ್ಟೊಂದು ಕುಣ್ದಾಡಿದ್ರು ಬಹಳ.
ಹಾ, ಇನ್ನೊಂದ್ಸಾರಿ ತೋರಿಸಿ ಹೆಂಗ್ ಕುಣಿದ್ರು ಅವರು.
ಅವ್ರ ಅವ್ರು ಕುಣ್ದಿದ್ದು ಹಿಂಗೇನೆ ಪ್ಲೇ.
ಇವತ್ತು ಆರ್ ಸಿ ಬಿ ಗೆದ್ರೆ ಈ ಕ್ಷಣಕ್ಕೆ ಕಪ್ ಎತ್ತಿ ಹಿಡಿದಾಗ ಆರ್ಯವರ್ಧನ್ ಅವ್ರ ರಿಯಾಕ್ಷನ್ ಹೆಂಗಿರತ್ತೆ?
ಏ ನಮ್ಮ ಮನೇಲಿ ನನ್ನ ಮಗನ ಎತ್ಕೊಂಡು ಕುಂದಾಡ್ತೀನಿ, ಈ ತರ ಎಲ್ಲ ಕುಣ್ದಾಡಿ ಸಖತ್ತ ಹ್ಯಾಪಿಯಾಗಿರ್ತೀನಿ ನನ್ನ ಮಗಳ ಜೊತೆ ಅಂತ. ನನ್ನ ಮಗಳೇ ಅಪ್ಪ ಬಂದ್ಬಿಡಪ್ಪ ಬೇಗ ಮ್ಯಾಚ್ ನೋಡೋಣ ಅಂತ ಅವಳು ಇವಾಗಲೇ ಹೇಳಿದಾಳೆ.
ಹಾ ಹಾ
ಹಾಗಾಗಿ ನಾನು ಕ್ರಿಕೆಟ್ ತುಂಬಾ ಇಷ್ಟಪಡ್ತೀನಿ.
ಓಕೆ, ಹಾ ಹಾ ಹಾ
ಅದರಲ್ಲಿ ನಾನು ತುಂಬಾ ಗ್ರೌಂಡ್ಗೆ ಯಾರು ಏನೇ ಕೂಗಾಡ್ಲಿ, ನಾನು ನೂರಾಗಿರ್ಲಿ ಸ್ಟೇಡಿಯಂ ಒಳಗೆ ಆರಾಮಾಗಿ ಕೂತ್ಕೊಂಡು ಮ್ಯಾಚ್ ನೋಡ್ತಾ ಇರ್ತೀನಿ. ನಾನು ಮ್ಯಾಚ್ ಬಗ್ಗೆ ಕ್ರೇಜು, ಹ್ಮ್ ಅದರಲ್ಲೂ ಕೂಡ ವಿರಾಟ್ ಕೊಹ್ಲಿ ಅಂತ ಎಕ್ಸ್ಟ್ರಾಡನರಿ ಆಡ್ತಾರೆ ಅವರು.
ಕಾಮ್ ಇರ್ತೀರಾ ಮ್ಯಾಚ್? ಹಾ
ನಾನು ಐದನೇ ತಾರೀಕು, ವಿರಾಟ್ ಕೊಹ್ಲಿ ಐದನೇ ತಾರೀಕು, ನಮ್ಮಿಬ್ಬರದು ನಂಬರ್ ಐದನೇ ತಾರೀಕು.
ಹಾ ಅಲ್ಲ, ಬಟ್ ಈಗ ನಾಯಕತ್ವ ಅಂತ ತಗೊಂಡ್ರೆ ರಜತ್ ಪಾಟೀದಾರ್ ಅವರು ಬರ್ತಾರಲ್ವಾ, ಅವ್ರ ನಾಯಕತ್ವದಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ ಇವತ್ತಿನ ಮ್ಯಾಚ್ಗೆ, ಅಂದ್ರೆ ಕಂಪ್ಲೀಟ್ ಆರ್ ಸಿ ಬಿಗೆ.
ಹ್ಮ್ ಪಕ್ಕಾ ಒಳ್ಳೆ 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 ಕ್ಯಾಪ್ಟನ್ ಸಿಕ್ಕಿದ್ದಾರೆ ಖಂಡಿತ ಅಲ್ಲೂ ಕೂಡ.
ಹಾ, ಅವರೇ ಮೇನ್ ಅಲ್ವಾ ಈಗ? ಹಾ ಹಾ
ಯಾಕಂದ್ರೆ ಅವರು ತುಲಾರಾಶಿ ಹುಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಅವರು ಒನ್ ಅಂಡ್ ಟೂ ಕಾಂಬಿನೇಷನ್ ಚಿತ್ತಾ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ ಅವರು, ಬಹಳ ವೈಬ್ರೇಷನ್.
ಓಕೆ.
ಅವ್ರ ಜೆರ್ಸಿ ನಂಬರ್ ತೊಂಬತ್ತೇಳು ಹಂಡ್ರೆಡ್ ಪರ್ಸೆಂಟ್ ಸೆವೆನ್ ಅನ್ನೋ ನಂಬರ್ಸ್.
ಹ್ಮ್ ಹ್ಮ್
ಇವತ್ತಿನ ಡೇಟ್ ಆಫ್ ಬರ್ತ್ಗೆ ಜೆರ್ಸಿ ನಂಬರ್ ಫಿಫ್ಟಿ ಫಿಫ್ಟಿ ಆದ್ರೂ ಕೂಡ
ಇಲ್ಲೇನಾದ್ರೂ ಒಂದ್ ಚಿಕ್ಕದು ನನ್ ಕ್ವಶನ್ ಏನಂದ್ರೆ, ರಜತ್ ಪಾಟೀದಾರ್ ಅವ್ರ ನಾಯಕತ್ವದಲ್ಲಿ ನಾಲ್ಕನೇ ಬಾರಿ ಎಂಟ್ರಿ ಆಗಿದ್ವಿ.
ಹ್ಮ್
ಈ ಹಿಂದೆ ಮೂರ್ ಸಾರಿ ಹೋದ್ರು ಕೂಡ ಫೇಲ್ ಆದ್ವಿ ನಾವು. ಬಟ್ ನಾಲ್ಕನೇ ಸಾರಿ ಇವರ ನಾಯಕತ್ವದಲ್ಲಿ ಹೆಂಗಿರುತ್ತೆ ಅವರ ಡೇಟ್ ಆಫ್ ಬರ್ತ್ ಮತ್ತೆ ಇವತ್ತು ನಾಲ್ಕನೇ ಬಾರಿ ಅನ್ನೋ ಕಾರಣಕ್ಕೆ?
ಈ ವರ್ಷದ ಲಕ್ಕಿ ನಂಬರ್ಸ್ ಅನ್ನೇ ಫೈವ್ ಸಿಕ್ಸ್ ಒನ್ ಈ ಡೇಟಲ್ಲಿ ಹುಟ್ಟಿದ್ರೆ ಹೈಯೆಸ್ಟ್ ರಿಚ್ ಪೀಪಲ್ಸ್ ಆಗ್ತಾರೆ, ತುಂಬಾ ರಿಚ್ ಆಗಿರ್ತಾರೆ, ಒಳ್ಳೆ ನೇಮ್ ಫೇಮ್ ಜಾಸ್ತಿ ಮಾಡುತ್ತೆ.
ಓಕೆ. ಹಾ, ಆರನೇ ಬಾರಿ ಹಂಗಾದ್ರೆ ಪಂಜಾಬ್ ವಿರುದ್ಧ ವಿರುದ್ಧ ಆಡ್ತಾ ಇದೀವಿ ನಾವು. ಆರನೇ ಬಾರಿ ಯಾಕೆ ಲಕ್ ಆಗ್ಬಾರ್ದು ನಮ್ಗೆ ಆರ್ ಸಿ ಬಿ ಅವ್ರು?
ಹಾ ಖಂಡಿತಲ್ಲೂ ಕೂಡ ಲಕ್ ಇದೆ.
ಹಾ
ಆಮೇಲೆ ಅವರು ಅವ್ರು ಆರನೇ ನಂಬರ್ ಬೇರೆ, ಅಲ್ಲಿ ಅಲ್ಲೇನಾಗುತ್ತೆ ಪಂಜಾಬ್ ಕ್ಯಾಪ್ಟನ್ shreyasiyer ಆರನೇ ತಾರೀಕು ಅವರು ಬೆಸ್ಟ್ ಕ್ಯಾಪ್ಟನ್ ಅವರು.
ಆ ಹಾ
ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅವ್ರೇನು ಕಮ್ಮಿ ಅದರಲ್ಲ. ಇದೇ ಡೆಲ್ಲಿಗೆ ಆಡ್ತಾರೆ, ಫೈನಲ್ ಕರ್ಕೊ ಬರ್ತಾರೆ.
ಹ್ಮ್
ಇದೇ ಕೆ ಕೆ ಆರ್ಗೆ ಆಡ್ತಾರೆ, ಫೈನಲ್ ಗೆದ್ದಾರೆ. ಹೋದ್ ಸರಿ ಹೋದ್ ಸರಿ ಕೈ ಫೈನಲ್ ಗೆದ್ದರೆ ಕ್ಯಾಪ್ಟನ್ ತುಂಬಾ ತಲೆ ಇರೋರು.
ಹಾ ಹಾ
ಶ್ರೇಯಸ್ ಅಯ್ಯರ್ಗೆ ಭಾಳ ಹೋದ್ ಸರಿ ಇದೇ ಕಪ್ಪನ್ನ ಗೆದ್ದಿದ್ದಾರೆ, ಒಂದು ಕೆ ಕೆ ಆರ್ಗೆ ಕ್ಯಾಪ್ಟನ್ ಆಗಿದ್ದಾರೆ.
ಕರೆಕ್ಟ್. ಹ್ಮ್
ನೆಕ್ಸ್ಟು ಇಲ್ಲಿಗೆ ಬರ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಪಂಜಾಬಿಗೆ ಬರ್ತಾರೆ.
ಹಾ
ಕ್ಯಾಪ್ಟನ್ನು ತಾಳ್ಮೆ, ಅವ್ನು ಮುಂಚೆ ಹೇಳಿದ್ದಾನೆ ಒಂದು ವಿದ್ಯೆ ಗೆದ್ದಿರ್ಬೋದು, ನಾವು ರಣರಂಗದಲ್ಲಿ ಸೋತಿಲ್ಲ ಅಂತ ಹೇಳ್ತಾನೆ. ಹಂಡ್ರೆಡ್ ಪರ್ಸೆಂಟ್ ಒಂದು ಯುದ್ಧದಲ್ಲಿ ಸೋತಿದ್ದೀವಿ ಅಂತ ಅವ್ನ ಸ್ಟೇಟ್ಮೆಂಟ್ ತುಂಬಾ ಚೆನ್ನಾಗಿ ಹೇಳ್ತಾನೆ.
ಹ್ಮ್
ಮತ್ತೆ ಆರನೇ ತಾರೀಕು ಬೇರೆ ತುಂಬಾ ಬ್ರಿಲಿಯಂಟಾಗಿ ಮಾತಾಡ್ತಾರೆ.
ಓಕೆ. ಹಾ ಹಾ
ಹಾಗಾಗಿ ಈ ಸರಿ ವಿರಾಟ್ ಕೊಹ್ಲಿ ಎಕ್ಸೆಕ್ಟ್ ಆಗ್ದಲ್ಲ ಮೌನ ಆಡಿದ್ರೆ ಸಾಕು, ಸ್ಕೋರ್ ನಮ್ದು, ಮ್ಯಾಚ್ ನಮ್ದು. ಎಕ್ಸೆಕ್ಟ್ ಆಗ್ಬಾರ್ದು, ಧೋನಿ ತರ ಇರಬೇಕು.
ಹಾ ಕರೆಕ್ಟ್.
ಧೋನಿ ತರ ಧೋನಿ ಹೊಡೆಯೋ ಟೈಮಲ್ಲಿ ಹೊಡಿತಾರೆ, ಸ್ಕೋರ್ ಬರ್ತದೆ ಅಂತ ಹೊಡೆಯಕ್ಕೆ ಟ್ರೈ ಮಾಡಬಾರ್ದು.
ಹೌದು.
ಇದೊಂದನ್ನ ತುಂಬಾ ಜನ ಕೋಚ್ ಹೇಳ್ಕೊಟ್ಟಿರ್ತಾರೆ. ಅದರಲ್ಲೂ ಕೂಡ ಅಲ್ಲಿ ಪಂಟ್ರು ರಿಕಿ ಪಾಂಟಿಂಗ್ ಇದ್ದಾನಲ್ಲ, ಬೆಸ್ಟ್ ವರ್ಲ್ಡ್ ಕ್ಯಾಪ್ಟನ್ ಮತ್ತೆ ಅಗ್ರೆಸಿವ್ ಆದ ವ್ಯಕ್ತಿ, ಜಗಳದ ವ್ಯಕ್ತಿ.
ಓಕೆ.
ಅವ ಎರಡು ಮೂರು ಸರಿ ಬಾರಲ್ಲಿ ಕ್ಲಬ್ಬಲ್ಲೆಲ್ಲ ಜಗಳ ಮಾಡೋಕೆ ಹೋಗಿದ್ದಾರೆ.
ಹಾ, ಸ್ಟ್ರಾಂಗ್ ಇದ್ದಾರೆ ಅಂತ
ಇಂಡಿಯಾದಲ್ಲಿ ಗಲಾಟೆ ಮಾಡಿದ್ದಾರೆ ಬಾ ಕ್ಲಬ್ಬಲ್ಲಿ, ಅಂದ್ರೆ ಕೋರೋಗಿರುತ್ತೆ.
ಇವತ್ತು ಫೈಟಿಂಗ್ ಆಗುತ್ತೆ, ಆಟ ಆಟದಲ್ಲಿ ಜಗಳ ಆಗುತ್ತೆ.
ಫೈಟಿಂಗ್.
ಈಗ ಆಟದಲ್ಲಿ ಜಗಳ ಆಗುತ್ತೆ, ಕಿರಿಕಿರಿ ಆಗುತ್ತೆ, ರೈಟ್.
ಓಕೆ. ಹಾ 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 ಓಕೆ.
ಸೊ ಇವತ್ತು ಸ್ಟಾರ್ಟ್ ಆದಮೇಲೆ ಸಣ್ಣ ಪುಟ್ಟ ವ್ಯತ್ಯಾಸಕ್ಕೆ ಕಿರಿಕಿರಿ ಆಗುತ್ತೆ, ಜಗಳ ಆಗುತ್ತೆ.
ಕಿರಿಕಿರಿ ಆಗುತ್ತೆ ಅಂತೀರಾ ಮ್ಯಾಚಲ್ಲಿ, ಗೊಂದಲ?
ಶೋರ್, ಹಾಂ, ಮ್ಯಾಚಲ್ಲಿ ಮ್ಯಾಚಲ್ಲಿ ಕಿರಿಕಿರಿ ಆಗುತ್ತೆ.
ಓಕೆ, ಒಟ್ನಲ್ಲಿ ಕೂಲ್ ಕ್ಯಾಪ್ಟನ್ ತರ ಆಡ್ಬೇಕು ಇವತ್ತು ವಿರಾಟ್ ಕೊಹ್ಲಿ ಅವರು.
ಹಾಂ,
ವಿರಾಟ್ ಕೊಹ್ಲಿ ಸುಮ್ಮನೆ ಗ್ರೌಂಡ್ ಅಲ್ಲಿ ಇದ್ರೆ ಸಾಕು, boundary selection boundary catch ಗೀಚ್ ಎಲ್ಲ ಸೂಪರ್.
Cool cool. Okay,
ವಿರಾಟ್ ಕೊಹ್ಲಿ ಕ್ಯಾಚ್ ಇರ್ಬಿಟ್ಟಂತ ಅಗ್ರೆಸಿವ್ ಇರುತ್ತೆ.
ನೆಕ್ಸ್ಟ್ ಹೋಗೋಣ. ಈಗ ಫಿಲಿಪ್ ಸಾಲ್ಟ್ ಅವರು ಆಗ್ಲೇ ಹೇಳಿದ್ರು ವಿರಾಟ್ ಕೊಹ್ಲಿ ಅವ್ರ ಜೊತೆ ಅವ್ರ ಕಾಂಬಿನೇಷನ್ ಬಂದ್ರೆ ವರ್ಕ್ ಆಗುತ್ತೆ ಅಂತ ಹೇಳಿ.
ಅವ್ರ ಕಾಂಬಿನೇಷನ್ ಹೌದು ನೋಡಿ, ಅವರು ಅವರು ಕೂಡ ತುಂಬ ಚೆನ್ನಾಗಿ ಆಡ್ತಾರೆ.
ಹ್ಮ್
ಇವರಿಬ್ಬರು ಸೇರಿದ್ರೆ ಓಪನರ್ಸು ಇವರಿಬ್ರಿಗೂ ಕೊಟ್ಟರೆ ಇವ್ರು ಹಾಂ ಓಪನರ್ಸ್ ಇವರಿಬ್ರಿಗೂ ಕೊಟ್ಟರೆ ತುಂಬ ಚೆನ್ನಾಗಿ ಆಡ್ತಾರೆ.
ಓಪನಿಂಗ್ ಅಲ್ಲೇ.
ಅವ ಸೆಂಚುರಿ ಹೊಡೆಯೋದ್ರಲ್ಲಿ ಏನು ಮಿಸ್ಸಿಂಗ್ ಇಲ್ಲ ಅಂತ ಹೇಳ್ಬೋದು.
ಸೊ ಇಬ್ರು ಕಾಂಬಿನೇಷನ್.
ಮತ್ತು ಹಾಂ ಹೌದು. ಹಾಗೆ ನೋಡಿ, ಅವ್ರದ್ದು ಡೇಟ್ ಆಫ್ ಬರ್ತು ಇಪ್ಪತ್ತೆಂಟು ಎಂಟು ಸಾವಿರದ ಒಂಬೈನೂರ ತೊಂಬತ್ತಾರು ಫಿಲಿಪ್ ಸಾಲ್ಟ್ ಅವ್ರದ್ದು.
ಹೌದು, ತೊಂಬತ್ತಾರು. ಹ್ಮ್
ಅವರ ಒಂದು ಜೆರ್ಸಿ ನಂಬರ್ ಕೂಡ ಟೂ ಏಯ್ಟು ಟ್ವೆಂಟಿ ಏಯ್ಟ್ ಬರುತ್ತೆ. ಈ ನಂಬರ್ ಕೂಡ ಇವತ್ತಿನ ಒಂದು ಡೇಟ್ಗೆ ಮ್ಯಾಚ್ ಆಗುತ್ತೆ. ಹಾಗಾಗಿ ಅವರ ಒಂದು ನಕ್ಷತ್ರ ಆಗಿರ್ಬೋದು, ಡೇಟ್ ಆಗಿರ್ಬೋದು ಫಿಲಿಪ್ ಸಾಲ್ಟ್ ಅವ್ರದ್ದು ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ.
ಇವತ್ತಿನ ಒಂದು ಮ್ಯಾಚ್ಗೆ ಇವರು ತುಂಬ ಕಾರಣ ಆಗಿರ್ತಾರೆ.
ಅಗರ್ವಾಲ್
ಅಗರ್ವಾಲ್ ಅವರು ಹದಿನಾರನೇ ಹದಿನಾರು ಅವರ ಜೆರ್ಸಿ ನಂಬರು. ಅಗರ್ವಾಲ್ ಅವರು ಹದಿನಾರನೇ ತಾರೀಕು ಹದಿನಾರು ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂದು ಅಗರ್ವಾಲ್ ಅವರ ಡೇಟ್ ಆಫ್ ಬರ್ತು.
ಹ್ಮ್
ಅವ್ರದ್ದು ಸೆವೆನ್ ಆ್ಯಂಡ್ ಟೂ ಕಾಂಬಿನೇಷನ್ ಆಗುತ್ತೆ. ಸೊ ಇವ್ರದ್ದು ಪೂರ್ವಭದ್ರ ನಕ್ಷತ್ರ ಬರುತ್ತೆ ಇವತ್ತು. ಬಟ್ ಇವರು ಪರವಾಗಿಲ್ಲ, ಇವರು ಆಡ್ತಾರೆ.
ಆಡ್ತಾರೆ.
ಯಾಕಂದರೆ ಇವರು ಕೂಡ ನಮ್ಮ ಮ್ಯಾಚ್ ನಮ್ಮ ಒಂದು ಆರ್ ಸಿ ಬಿ ತಂಡಕ್ಕೆ ಒಂದು ಒಳ್ಳೆ ಆಟಗಾರ ಅಂತ ಹೇಳ್ಬೋದು.
ಹಾ, ಲಿವಿಂಗ್ ಸ್ಟೋನ್ ಅವ್ರದ್ದು ಹೇಗಿದೆ ಸರ್? ಸುರೇಶ್ ಸರ್ ಹೇಳ್ತೀರಾ ಅವ್ರದ್ದು?
ಲಿವಿಂಗ್ ಸ್ಟೋನ್ ಅಂತ ಅವರು ಬಂದಾಗ ಅವ್ರದ್ದು ಜೆರ್ಸಿ ನಂಬರು ಇಪ್ಪತ್ತ್ಮೂರು.
ಹಾ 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 ಹಾ
ಸೊ ಅವ್ರದ್ದು ಫೋರು ಫೋರ್ ಆ್ಯಂಡ್ ಸೆವೆನ್ನು ಅವ್ರದ್ದು ತುಂಬ ಚೆನ್ನಾಗಿದೆ ತುಂಬ. ಆಮೇಲೆ ಶತಭಿಷ ನಕ್ಷತ್ರ ಅವ್ರದ್ದು ಇವತ್ತು ಅವರು ಸಾಧಕ ತಾರೆ, ಸಾಧಕ ತಾರೆ ಅಂದರೆ ಸಾಧಿಸೋ ಅಂಥದ್ದು ಅವರಿಗೆ.
ಹಾ ಹೋ,
ನಾಲ್ಕು ಎಂಟು ಸಾವಿರದ ಒಂಬೈನೂರ ತೊಂಬತ್ತ್ಮೂರು
ಇವತ್ತು ಸಾಧಕ ತಾರೆಯಾಗಿ ಹಂಗಂದ್ರೆ ಮ್ಯಾಚಿನಲ್ಲಿ ನೋಡಕ್ ಸಿಗ್ತಾರೆ ನಮ್ಗೆ ಇವತ್ತು.
ಆ ನಕ್ಷತ್ರ ಕೂಡ ಅವ್ರಿಗೆ ಮ್ಯಾಚ್ ಆಗುತ್ತೆ. ಸೊ ಲಿವಿಂಗ್ ಸ್ಟೋನ್ ಅವರು ತುಂಬ ಚೆನ್ನಾಗಿ ಆಡ್ತಾರೆ.
ಓಕೆ, ಕ್ವಿಕ್ ಆಗಿ ಕ್ವಿಕ್ ಆಗಿ ಲಾಸ್ಟ್ ಅಲ್ಲಿ ಬಂದಿದ್ದೀವಿ ನಾವು. ಶ್ರೇಯಸ್ ಅಯ್ಯರ್ punjab kings ಬಂದ್ಬಿಡೋಣ ಸರ್. ಪಂಜಾಬ್ ಅವ್ರದ್ದು ಶ್ರೇಯಸ್ ಅಯ್ಯರ್ ಅವ್ರ ನಾಯಕತ್ವ ಹೆಂಗೆ ವರ್ಕ್ ಆಗುತ್ತಾ?
ಓಕೆ, ನಂಬರ್ ಹೇಳಿ. ನೂರ ಎಂಟರಲ್ಲ ನಂಬರು ನಂಬರ್ ಒಂದು ನಂಬರ್ ಹೇಳಿ.
ಐವತ್ತೆಂಟು ತಗೊಳ್ಳಿ.
ಐವತ್ತೆಂಟು
ಹ್ಮ್,
ಮೂವತ್ತೈದು ನಲವತ್ತೊಂದು ಅರವತ್ನಾಲ್ಕು ಅರವತ್ತ್ಮೂರು. ಚೆನ್ನಾಗಿ ಆಡ್ತಾರೆ, ಶೋರ್ ಶೋರ್, ಚೆನ್ನಾಗಿ ಆಡ್ತಾರೆ, ಚೆನ್ನಾಗಿ ಆಡ್ತಾರೆ.
ಚೆನ್ನಾಗ್ ಆಡ್ತಾರೆ ಇವತ್ತು ಅವ್ರ ನಾಯಕತ್ವದಲ್ಲಿ. ಹ್ಮ್, ಒಂಥರ ಈ ಎರಡು ಕಡೆ ನಾಯಕತ್ವ ನಾವು ಗಮನಿಸಿದ್ರೆ ಇಬ್ರದ್ದು ಚೆನ್ನಾಗಿದೆ, ನೆಕ್ ಟು ನೆಕ್
ಹಾಂ ಹೌದೌದು, ಚೆನ್ನಾಗಿ ಚೆನ್ನ ಇಬ್ಬರು
ನೀವು
ಫೈಟ್.
ಚೆನ್ನಾಗಿ
ಅದಕ್ಕೆ
ನೀವು ಅವಾಗಿಂದ
ಚೆನ್ನಾಗಿ ಆಡ್ತಾರೆ.
ನೀವು ಹೇಳ್ತಾರೆ
ಕೇಳ್ತಾ ಇದೀರಾ, ನೀವು ಸುರೇಶ್ ಅವಾಗಿಂದ ಬರೀ ಇವ್ರು ಗೆಲ್ತಾರೆ ಅಂತ ಹೇಳ್ತಾರೆ, ಪಂಜಾಬ್ ಗೆಲ್ತಾರೆ ಅನ್ನೋ ತರನೇ ಹೇಳ್ತಾರೆ ಅವ್ರ ಮನ್ಸಲ್ಲಿ.
ಸಿ ಸಿ ನಾನು ಅಲ್ಲ, ನಾನು ಜ್ಯೋತಿಷ ಹೇಳ್ಬೇಕೆ
ಅಲ್ಲ, ಯಾವಾಗ್ಲೂ ಹಂಗೆ ಹೇಳ್ತಾರಲ್ಲ ಮೇಡಮ್ ಅವರೇ? ಹಾ, ಅಲ್ಲ
ಅಲ್ಲ, ಅವ್ರ ನಂಬರ್ ಮೇಲೆ ಡಿಪೆಂಡ್ ಆಗಿ ಹೇಳ್ತಾ ಇದಾರಲ್ವಾ
ವಿನಃ ನಾನು ಯಾರ ಪರವಾಗಿ ಮಾತಾಡೋಂಗಿಲ್ಲ. ಸಿ
ಅಲ್ಲ ಗೊತ್ತಾಯ್ತು,
ಸರ್?
ಯಾ
ಈಗ ಸುರೇಶ್ ಸರ್ ಅದೆಲ್ಲ ಪಕ್ಕಕ್ಕಿಡಿ, ಒಬ್ರು ಅಭಿಮಾನಿಯಾಗಿ ಹೇಳಿ ಸರ್.
ನಾ ನಾನು ಅಭಿಮಾನಿ ಅನ್ಕೊಳ್ಳ, ಇಲ್ಲಿ ಕೂತಿರೋದು ನನ್ನ ಜೋ ನನ್ನ ಶೀಟು ಜ್ಯೋತಿಷ ಶೀಟ್ ಇರೋದ್ರಿಂದ ನಾನು ಅದಕ್ಕೆ ನಾನು ಇರಬೇಕೆ ವಿನಃ ನಾನು ಈ ಜ್ಯೋತಿಷ ಬಿಟ್ಟು ನೀವು ಅಭಿಮಾನಿ ಕರ್ಕೊಂಡಾಗಲ್ಲ ಕೂರಿಸ್ತಿರಲ್ಲ ಸ್ಟೇಡಿಯಂ ಮೇಲೆ, ಅವಾಗ ಅಭಿಮಾನಿ ಆಗ್ತೇನೆ ವಿನಃ
ಅವ್ರು ಸೀಮಿತ ಬಂದ್ಬಿಟ್ಟಾರೆ ಪಂಜಾಬ್ ಗೆಲ್ಲಿಸ್ತಿ ಅಂತ.
ಅಭಿಮಾನಿ. Okay, yes yes ಓಕೆ ಫೈನಲಿ ಸರ್, ಮೂರ್ ಜನ ಒಂದ್ಸಾರಿ ಹೇಳ್ಬಿಡಿ ಸರ್, ಆರ್ ಸಿ ಬಿ ಗೆದ್ದೆ ಗೆಲ್ಲತ್ತೆ ಈ ಸಲ ಕಪ್ ನಮ್ದೇ ಅಂತ ವೈಂಡ್ ಅಪ್ ಮಾಡ್ಬಿಡೋಣ.
ಇಲ್ಲಿ ನಾನು ಕೂತ ಪಂಚಾಂಗ ಹಿಡಿದಾಗ ನಾನು ಜ್ಯೋತಿಷಿನಾಗಿ ಮಾತಾಡಬೇಕು.
ಆರ್ ಸಿ ಬಿ ಗೆದ್ದೇ ಗೆಲ್ಲುತ್ತೆ.
ಈ ಗೆಲ್ಲುತ್ತೆ ಆರ್ ಸಿ ಬಿ ಸರಿ, ಜಿಂಗ ಲಕ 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 ಆರ್ ಸಿ ಬಿ ಗೆಲ್ಲುತ್ತೆ ಗೆಲ್ಲುತ್ತೆ ಗೆಲ್ಲುತ್ತೆ.
ಸುರೇಶ್ ಸರ್ ಒಂದ್ಸಾರಿ ಹೇಳ್ಬಿಡಿ ಸರ್, ನಿಮ್ ಬಗ್ಗೆ ಏನೋ ಹೇಳ್ತಾ ಇದ್ರು, ಅಭಿಮಾನಿ ಹೌದಲ್ಲ ಅಂತ.
ಸೊ ಹಾಗಲ್ಲ, ಜ್ಯೋತಿಷ ಅಂದಾಗ ನಾನು ಜ್ಯೋತಿಷದಿಂದಾನೇ ಮಾತಾಡ್ತೀನಪ್ಪ,
ಓಕೆ ಓಕೆ, ಅಭಿಮಾನಿಯಾಗಿ ಆರ್ ಸಿ ಬಿ ಗೆಲ್ಲತ್ತೆ ಅಂತ.
ಅಭಿಮಾನಿಯಾಗಿ ನಾನು ಮಾತಾಡೋಂಗಿಲ್ಲ ಇಲ್ಲಿ.
ಅವ್ರು ಮಾತಾಡೋದಿಲ್ಲ, ಅವ್ರು ಏನಲ್ಲಿ ಪಂಜಾಬ್ ಗೆಲ್ತಾರೆ ಅಂತ
Okay
ಸೊ ಅಭಿಮಾನಿಗೆ ಮಾತಾಡೋಂಗಿಲ್ಲ
ಹೇಳ್ತಾವ್ರೆ,
okay finally sir, thank
ಅಲ್ಲಿ.
ಅವ್ರು ಏನಲ್ಲಿ Punjab Punjab ಅಂತವ್ರೆ.
you. Okay, thank you so much. ಮೂರ್ ಜನಕ್ಕೂ ಕೂಡ ನಮ್ಮ ಜೊತೆ ಜಾಯ್ನ್ ಆಗಿ ಹಲವು ವಿಚಾರಗಳ ಬಗ್ಗೆ ತಿಳಿಸ್ಕೊಟ್ಟಿದ್ರಿ ಇವತ್ತಿನ ಮ್ಯಾಚ್ ಬಗ್ಗೆ.
ಹಾ.
Thank you so much. ನೋಡಿದ್ರಲ್ಲ ವೀಕ್ಷಕರೇ, ಅನೇಕ ಅಭಿಮಾನಿಗಳ ಕುತೂಹಲ ಇರೋದಷ್ಟೇ. ಹದಿನೆಂಟು ವರ್ಷಗಳ ನಂತರ ಫೈನಲ್ಗೆ ಎಂಟ್ರಿ ಆಗಿದ್ದೀವಿ, ಅದು ಒಂಬತ್ತನೇ ಒಂಬತ್ತು ವರ್ಷಗಳ ನಂತರ ಫೈನಲ್ಗೆ ಎಂಟ್ರಿ ಆಗಿದ್ದೀವಿ. ಮೂರ್ ಸಾರಿ ಸೋತಿದೀವಿ, ಬಟ್ ನಾಲ್ಕನೇ ಸಾರಿ ಗೆದ್ದೇ ಗೆಲ್ತೀವಿ ಅನ್ನುವಂತಹ ವಿಶ್ವಾಸ. ಆ ವಿಶ್ವಾಸ ಹಂಗೆ ಇರ್ಲಿ, ನಿಮ್ಮ ಹಾರೈಕೆ ಆರ್ ಸಿ ಬಿ ಮೇಲೆ ಇರ್ಲಿ, ಈ ಸಲ ಕಪ್ ನಮ್ದೇ ಆಗ್ಲಿ ಅಂತ ನಾವು ನೀವು ಹೇಳೋಣ.